ನಾನು ಕಾನೂನು ಪ್ರಕಾರ ನಿಯಮಾನುಸಾರ ಇದ್ದೇನೆ. ಹಿಂದೆ ಕೂಡ ಆ ಸಭೆಗೆ ಡೆಲಿಗೇಟ್ ಹಾಜರಾಗಿದ್ದೇನೆ, ಐಡೆಂಟಿ ಕಾರ್ಡ್ ತಗೊಂಡಿದ್ದೇನೆ. ನನ್ನ ಕ್ರಮವಾಗಿಲ್ಲ ಅಂದ್ರೆ ಅವತ್ತು ನಾನು ಡೆಲಿಗೇಟ್ ಅಂತ ಯಾಕೆ ಅಂಗೀಕಾರ ಮಾಡಿದ್ರು, ಇವತ್ತು ಯಾಕೆ ಅಂಗೀಕಾರ ಮಾಡ್ತಾ ಇಲ್ಲ?
ಅಲ್ಲ, ಈಗ ನಿಮ್ಮನ್ನ ಚುನಾವಣೆಯಿಂದ ಹಿಂದೆ ಸರಿಸೋದಕ್ಕೆ ಪ್ರಯತ್ನ ಯಾಕೆ ಅಂತ, ಅಲ್ಲ ಯಾಕೆ ಅಂತ ಮುಂದೆ ನೀವು
ಆ ಅವರೆಲ್ಲ ಉದ್ದೇಶ ಎಸ್ ಎನ್ ನಾರಾಯಣ ಸ್ವಾಮಿ ಬಂದ್ರೆ ಇವತ್ತೇನು ಕಣ್ಣು ಕಾಣೋ ರೀತಿಯಲ್ಲಿ ನೂರಾರು ಕೋಟಿ ರೂಪಾಯಿ ಡೈರಿಯಲ್ಲಿ ಅವ್ಯವಹಾರ ಆಗಿದೆ, ಇವನ್ನೆಲ್ಲ ಬೀದಿಗೆಳಿತಾನೆ. ಈಗಾಗಲೇ ಮುಖ್ಯಮಂತ್ರಿ ಹತ್ರ ಅದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಕೊಟ್ಟಿದ್ದಾನೆ, ಎಲ್ಲ ಇಲಾಖೆಗಳು ಕೂಡ ಎನ್ಕ್ವೈರಿ ಮಾಡ್ಲಿಕ್ಕೆ ಕೊಟ್ಟಿದ್ದಾನೆ. ಇವರ ಹತ್ರ ಸಂಪೂರ್ಣ ಮಾಹಿತಿ ಇದೆ. ಆ ಮಾಹಿತಿ ಮುಖಾಂತರ ಇವತ್ತೇನ್ ನಾವು ನೂರಾರು ಕೋಟಿ ಹಗರಣ ಮಾಡಿದೀವಿ ಅದನ್ನು ಬಯಲಿಗೆಳಿತಾನೆ. ಅದರಿಂದ ಯಾವುದೇ ಕಾರಣ ಕೂಡ ಅವ ಪರಿಶಿಷ್ಟ ಜಾತಿಯವರನ್ನ ಅಲ್ಲಿ ಒಳಗಡೆ ಸೇರಿಸಬಾರ್ದು ಅಂತೇಳಿ ಮಾಡ್ತಕ್ಕಂಥ ದೊಡ್ಡ ಹುನ್ನಾರ ಇದು.
ಅಲ್ಲ ಮುಂದೆ ಹಾಲು ಒಕ್ಕೂಟದ ಅಧ್ಯಕ್ಷರಿಗೂ ನೀವು ಕಾಂಪಿಟೇ ಕಾಂಪಿಟೇಟರ್ ಆಗ್ತೀರಿ ಅಂತ.
ನಾನು ಯಾವತ್ತೂ ಕೂಡ ಅದು ಗೊತ್ತಿಲ್ಲ, ನಾನು ಇಷ್ಟೇ, ನನ್ನ ತಾಲೂಕಿನ ಜನರಿಗೆ ಮೋಸ ಆಗ್ತಾ ಇದೆ, ನನ್ನ ತಾಲೂಕಿನಲ್ಲಿ ಹಾಲು ಕರೀತಕ್ಕಂಥ ಹೆಣ್ಣುಮಗಳು ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಅದನ್ನ ರೈತರ ಪರವಾಗಿ ಹೋರಾಟ ಮಾಡಲಿಕ್ಕೆ, ಅವ್ರಿಗೇನು ರೈತರಿಗೆ ಹೆಣ್ಮಕ್ಳಿಗೆ ಹಾಲ್ ಡೈರಿಯಿಂದ ಮೋಸ ಆಗ್ತಾ ಇದೆ, ಆ ಮೋಸವನ್ನ ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಡೈರಿಯವರು ಒತ್ತಾಯದ ಮೇರೆಗೆ ನಾನಿವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿ ಹೋಗ್ತಾ ಇದ್ದೀನಿ. ಕಾನೂನು ನನ್ನ ಪರವಾಗಿದೆ, ಕಾನೂನು ಪರವಾದ ದಾಖಲೆಗಳಿದೆ. ಯಾರೋ ದಾಖಲೆ ಗೊತ್ತಿರ್ತಕ್ಕಂಥ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ.
ಅಲ್ಲ ಸರ್, ಕೆಲವರು ನಾರಾಯಣ ಸ್ವಾಮಿ ಅವ್ರನ್ನ ನಂಜೇಗೌಡರನ್ನ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಕೂಡಿಸಿ ಎಲ್ಲ ಸೆಟ್ಲ್ ಮಾಡಿಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಕೆಲವರು ಹೇಳ್ತಾ ಇದ್ರು. ನಿನ್ನೆ ಚೀಫ್ ಮಿನಿಸ್ಟರ್ ಕೂಡ ಅದೇ ಹೇಳ್ತಾ ಇದ್ರು.
ಸರ್, ಒಂದು ಮಾತು ಹೇಳ್ತೀನಿ, ಸೆಟ್ಲ್ಮೆಂಟ್ ಬೇರೆ ವಿಚಾರ. ನಂದು ನೋಡಿ ರಾಜಕೀಯ ಪಕ್ಷ ಬೇರೆ.
ನನ್ನ ಅಲ್ಲ ಅಲ್ಲ ನನ್ನ ಪ್ರಶ್ನೆ, ನೀವೀಗೇನು ಅವ್ಯವಹಾರ ಆಗಿದೆ ಅಂತ ಇದ್ದೀರಿ, ಇದು ಮುಂದೆನೂ ಇರತ್ತಾ ಇಲ್ಲ ತಾತ್ಕಾಲಿಕನಾ ಅಂತ ನಾನು
ತಾತ್ಕಾಲಿಕ ಸರ್, ತಾತ್ಕಾಲಿಕ ಆಗಿರೋ ಬರವಣಿಗೆಯಲ್ಲಿ ಯಾಕೆ ಕೊಡ್ತಿದ್ದೆ ನಾನು? ತಾತ್ಕಾಲಿಕ ಆಗಿದ್ರೆ ಅದು ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟಿದ್ದೀನಿ, ಕೆ ರಾಜಣ್ಣ ಅವ್ರಿಗೆ ಕೊಟ್ಟಿದ್ದೀನಿ, ಆ ಜಾಯಿಂಟ್ ಡೈರೆಕ್ಟರ್ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗೆ ಕೊಟ್ಟಿದ್ದೀನಿ, ಜಿಲ್ಲಾ ಮಂತ್ರಿಗೆ ಕೊಟ್ಟಿದ್ದೇನೆ. ತಾತ್ಕಾಲಿಕ ಆಗಿದ್ರೆ ಇದು ಪ್ರೂಫ್ ಸಮೇತ ಕೊಡೋಗುತ್ತೆ ನನಗೇನಿತ್ತು? ನನ್ನ ಉದ್ದೇಶ ಇಷ್ಟೇ, ರೈತರ ಹಣ ಮೋಸ ಆಗಿದೆ, ಆ ರೈತರು ಒಳ್ಳೇದಾಗಬೇಕು, ಇಷ್ಟೇ ನನ್ನ ಕಾನ್ಸೆಪ್ಟ್.
ಸರ್ ಆಮೇಲೆ
ನಾನು ಹನ್ನೆರಡು ವರ್ಷಗಳ ಶಾಸಕನಾಗಿದ್ದೇನೆ, ನನ್ನ ಭಾಗದಲ್ಲೇ ಡೈರಿ ಆಗಿದೆ, ಆದ್ರೆ ಒಂದ್ ದಿವಸ ಆ ಕಡೆ ತಲೆ ಹಾಕೊಂಡು ನೋಡಲಿಲ್ಲ ನಾನು. ನನಗೆ ಈ ಅವ್ಯವಹಾರಗಳು ಆಚೆ ಬಂದ್ಮೇಲೆ ಗೊತ್ತಾಗಿದ್ದು ಇಷ್ಟೆಲ್ಲ ಮೋಸ ಆಗ್ತಾ ಇದೆ ಅಂತ.
ಸರ್, ಆಮೇಲೆ ಇದು ಜಿಯೋ ನಿಲ್ಸ್ ಮತ್ತು ಎಸ್ ಎನ್ ಸಿಟಿ ಜಾಗ ನೀವು ಗೌರ್ಮೆಂಟ್ ಕೇಳಿದ್ರಿ.
ನೋಡಿ, ನಾನು ಒಂದು ಎಸ್ ಎನ್ ಸಿಟಿಯಲ್ಲಿ ಯಾವುದೇ ಜಾಗವನ್ನ ಮಂಜೂರು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿಲ್ಲ. Is clear. ಪದೇ ಪದೇ ಹೇಳ್ತೀನಿ, ಎಸ್ ಎನ್ ಸಿಟಿಯಲ್ಲಿ ಯಾವುದೇ ಜಾಗ ನನಗೆ ಮಂಜೂರು ಮಾಡಬೇಕು, ಕಿಮ್ಮತ್ತಿನ ಮೇಲೆ ಕೊಡಬೇಕು ಅಂತ ಅರ್ಜಿಯನ್ನು ಕೊಟ್ಟಿಲ್ಲ. ಜಿಯಾನಿಲ್ಸ್ ಅಲ್ಲಿ ಆ ಮದ್ದಲ್ಲಿ ಬರ್ತಕ್ಕಂಥ ಅವರ ವ್ಯಾಪ್ತಿ ಇರ್ತಕ್ಕಂಥ ಸರ್ಕಾರ ಒಂದು ಕಾನೂನು ಮಾಡಿದೆ, ಲಾಕ್ಡ್ ಲ್ಯಾಂಡ್ ಅಂತ. ಲಾಕ್ ಲ್ಯಾಂಡ್ ಅಲ್ಲಿ ಬರ್ತಕ್ಕಂಥ ಒಂದ್ ಎಕರೆ, ಒಂದ್ ಎಕರೆ ಹತ್ತು ಗುಂಟೆ, ಒಂದ್ ಎಕರೆ ಇಪ್ಪತ್ತ್ ಮೂರು ಗುಂಟೆ, ಹೀಗೆ ಆರು ಎಕರೆ ಪ್ರದೇಶವನ್ನ ಕ್ರಯಕ್ಕೆ ಕೊಡಬೇಕು ಅಂತ ಸರ್ಕಾರ ಕೇಳಿದೆ. ಹತ್ತು ಬಾರಿ ಕ್ಲಾರಿಫಿಕೇಶನ್ ಆಗಿದೆ, ಸರ್ವೆಗಳಾಗಿದೆ, ದಾಖಲೆಗಳು ಒದಗಿಸಿದ್ದಾರೆ, ನಮ್ಮ ಸಬ್ ರಿಜಿಸ್ಟರ್ ರೇಟ್ ತಗೊಂಡಿದ್ದಾರೆ. ಇವೆಲ್ಲವೂ ಆಗಿ ಅದರ ಮೂರು ಜಿಲ್ಲಾಧಿಕಾರಿಗಳು ಎಂಟರಿಂದ ಒಂಬತ್ತು ಬಾರಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅದಿವತ್ತು ಲೀಗಲ್ ಕ್ಲಿಯರ್ ಆಗಿ ಕ್ಯಾಬಿನೆಟ್ ಹೋಗ್ತಾ ಇದೆ. ಕ್ಯಾಬಿನೆಟ್ ತೀರ್ಮಾನ ಅಂತಿಮ. ಇಲ್ಲ ಮಂಜೂರಾತಿ ಕೇಳ್ತಾ ಇಲ್ಲ, ಚಾರಿಟಿ ಕೇಳ್ತಾ ಇಲ್ಲ. ಸರ್ಕಾರ ನೀವೇನ್ ಮಾಡಿದ್ರಿ, ಲಾಕ್ಡ್ ಲ್ಯಾಂಡ್. ಲಾಕ್ಡ್ ಲ್ಯಾಂಡ್ ಅಂದ್ರೆ ಸುತ್ತು ನಿಮ್ಮ ವಸ್ತು ಇದ್ದು ಸೆಂಟರ್ ಸಿಲುಕೊಂಡಿದ್ದರೆ ಆ ಲ್ಯಾಂಡ್ ಅನ್ನ ಅವತ್ತು ಏನ್ ಬೆಲೆ ಇದೆ ಆ ಬೆಲೆ ಕೊಡಬೇಕು ಅಂತೇಳಿ ಹಿಂದಿನ ಸರ್ಕಾರವೇ ಆದೇಶ ಮಾಡಿತ್ತು. ನನಗೆ ಗೊತ್ತಿರೋ ಮಾಹಿತಿ, ನನಗೂ ನನಗೂ ಜಿ ಆರ್ ಸಂಬಂಧ ಇಲ್ಲ, ನನಗೆ ಗೊತ್ತಿರೋ ಮಾಹಿತಿ ಹೇಳ್ತಾ ಇದ್ದೀನಿ. ಎಸ್ ಎನ್ ಸಿಟಿಯಿಂದ ಮತ್ತೆ ಸ್ಪಷ್ಟಪಡಿಸ್ತೇನೆ, ಎಸ್ ಎನ್ ಸಿಟಿಗೆ ಬೆಲೆ ಕೊಡಬೇಕು ಅಂತಾಗ್ಲಿ ಮಂಜೂರು ಮಾಡಬೇಕು ಅಂತಾಗ್ಲಿ ನಾನು ಯಾವುದು ಅರ್ಜಿ ಹಾಕಿಲ್ಲ, ಹಾಕೋದು ಇಲ್ಲ.
ಇಲ್ಲ, S N S N city ಮುಂದೆ ಇರುವಂಥ ಜಾಗ ಗೌರ್ಮೆಂಟ್.
ಅದು ಎಸ್ ಎನ್ ಸಿಟಿ ಮುಂದೆ ಇರ್ತಕ್ಕಂಥ ಜಾಗದಲ್ಲಿ ರಸ್ತೆ ಏನಾಗಿದೆ ಅದನ್ನು ಹದಿಮೂರು ಗುಂಟೆನ ರಸ್ತೆ ರಿಸರ್ವ್ ಮಾಡಿ ಅಂತೇಳಿ ನಾನು ಕೇಳಿಲ್ಲ, ಪಬ್ಲಿಕ್ ಕೇಳಿದ್ದಾರೆ. ನನಗೆ ಯಾವುದು ಸ್ವಂತ ಕೇಳಿಲ್ಲ, ನನಗೆ ಮಂಜೂರಾತಿನೂ ಕೇಳಿಲ್ಲ, ನಾನು ಮಂಜೂರಾತಿ ಕೇಳಿಲ್ಲ, ನನಗೆ ಖಾತೆ ಮಾಡಿ ಅಂತ ಕೇಳಿಲ್ಲ, ನನಗೆ ಬೆಲೆ ಕೊಡಿ ಅಂತ ಕೇಳಿಲ್ಲ. ಪಬ್ಲಿಕ್ಕು ಆ ಜಾಗವನ್ನ ರಿಸರ್ವ್ ಮಾಡಿ, ಸರ್ಕಾರಕ್ಕೆ ರಿಸರ್ವ್ ಮಾಡಿ ಅಂತ. ಗುಂಡುದೋಪು ಬೆಡ್ಡಲ್ಲಿದೆ, ಗುಂಡುದೋಪು ಸರ್ಕಾರದ್ದೇನೆ, ಅಲ್ಲಿ ದೇವಸ್ಥಾನ ಆಗಿದೆ, ನಾಲ್ಕಟ್ಟೆ ಆಗಿದೆ, ಅರ್ಚಕರ ಗೃಹ ಆಗಿದೆ, ರಸ್ತೆ ಫಾರ್ಮೇಶನ್ ಆಗಿದೆ. ರಸ್ತೆ ಫಾರ್ಮೇಶನ್ ಆಗ್ಲಿಕ್ಕೆ ಹಿಂದೆ ಟೌನ್ ಪ್ಲಾನ್ ಅನುಮೋದನೆ ಮಾಡುವಾಗ ಆ ಇಲಾಖೆ ಅನುಮತಿ ಕೊಟ್ಟಿದೆ.
ಎಂಟೈರ್ ಲೇಔಟ್ ಅನುಮೋದನೆ ಆಗಿದೆ. ಅದ್ಯಾವ ಇಲ್ಲಿಗಲ್ ಅಲ್ವಲ್ಲ, ಅನುಮೋದನೆ ಆಗಿದೆ. ಹದಿಮೂರು ಗುಂಟೆ ಜಾಗವನ್ನ ರಸ್ತೆ ಕಾಯ್ದಿರಿಸಿ ಅಂತಷ್ಟೇ, ಯಾರಿಗೂ ಮಂಜೂರಾತಿ ಕೇಳಿಲ್ಲ. ನಮಗೆ ಬೇಕಾದ ಪಬ್ಲಿಕ್ ರೋಡು, ನನಗೆ ಅಗತ್ಯನೂ ಇಲ್ಲ. ಹಾಗಾಗಿ ಮತ್ತೊಮ್ಮೆ ಕ್ಲಾರಿಫೈ ಮಾಡ್ತೇನೆ, ಯಾಕಂದ್ರೆ ಇದು ಅನಗತ್ಯ ಗೊಂದಲ ಮಾಡ್ತಾ ಇದ್ದಾರೆ. ವೆರಿ ಕ್ಲಿಯರ್. ಹದಿಮೂರು ಗುಂಟೆ ರಸ್ತೆ ಏನಿದೆ ಅದರ ರಸ್ತೆಗಾಗಿ ರಿಸರ್ವ್ ಮಾಡಿ ಅಂತ ಕೇಳಿರ್ತಕ್ಕಂಥದ್ದು, ಯಾವುದು ಮಂಜೂರಾತಿಗಲ್ಲ, ಎಸ್ ಎನ್ ಸಿಟಿಗಲ್ಲ. ಎಸ್ ಎನ್ ಸಿಟಿಗೂ ಅದಕ್ಕೂ ಸಂಬಂಧ ಇಲ್ಲ. ಅದು ಕೇಳಿರ್ತಕ್ಕಂಥವ್ರು ಪಬ್ಲಿಕ್. ಇನ್ನೊಂದು, ಅದ್ಯಾರ ಮಾತಾಡ್ತಾರೆ ಜಮೀನು ವಿಚಾರ ದಯಾಮರಣ ಅಂತ. ನೋಡಿ, ಇವತ್ತೇಳಿ ಅಲ್ಲಿ ಏನ್ ಜಮೀನಲ್ಲಿ ಅಕ್ರಮ ಸೇರ್ಕೊಂಡಿದ್ದಾರೆ.